ನಾನು ಕೆಲಸ ಮಾಡ್ತಾಯಿರೋದು Indian Statistical Institute, Bengaluru centre. ನಾನು 34 ವರ್ಷ ಸರ್ವಿಸ್ ಮಾಡಿದ್ದೀನಿ. 34 ವರ್ಷ ಸರ್ವಿಸ್ ಮಾಡಿ ಕೋವಿಡ್ ಟೈಮ್ನಲ್ಲಿ ನಾನು ರಿಟೈರ್ಡ್ ಆಗಿದ್ದೀನಿ 2020 ಏಪ್ರಿಲಲ್ಲಿ. ನಾನು ಕೋವಿಡ್ ಇದಾಗಿರುವಾಗ 6 ತಿಂಗಳು ನಮಗೆ ಎಲಿಜಿಬಲ್ ಇದೆ ಅಲ್ಲಿ ಕ್ವಾರ್ಟರ್ಸ್ನಲ್ಲಿ ಇರೋದಕ್ಕೆ. 6 ತಿಂಗಳು ಆದಮೇಲೆ ಕೋವಿಡ್ ಹೋಗಲಿಲ್ಲ ಅಂತ ಒಂದು ವರ್ಷ ನಾನು ಪರ್ಮಿಷನ್ ಕೇಳಿಕೊಂಡೆ ಡೈರೆಕ್ಟರ್ನ. ಅವ್ರು ಏನು ಹೇಳಿದ್ರು ಅಂದರೆ, ಅವ್ರು ಬ್ಯಾಂಗ್ಳೂರು ಸೆಂಟ್ರಿಗೆ ಬಂದುಬಿಟ್ಟು ಹೆಡ್ ಹತ್ರ ಮಾತಾಡ್ಕೊಳ್ಳಿ ಅಂತ. ಹೆಡ್ ಹತ್ರ ಮಾತಾಡಿದರೆ ಅವರು ಒಂದು ವರ್ಷಕ್ಕೆ 6,08,900 ರೂಪಾಯಿ ಡ್ಯಾಮೇಜ್ ರೆಂಟ್ ಅಂತ ಹಾಕಿದರು. ಆ ಡ್ಯಾಮೇಜ್ ರೆಂಟ್ ಅಂತ ಹಾಕಿದ ಮೇಲೆ ನಾನು ಕೋರ್ಟ್ಗೆ ಹೋದೆ. ಕೋರ್ಟ್ನಲ್ಲಿ ಕೇಸ್ ನಡೆಯುವಾಗಲೇ ಮನೆ ಸೀಲ್ ಮಾಡಿಬಿಟ್ಟು ಹಾಕ್ಕೊಂಡಿರೋ ಬಟ್ಟೆನಲ್ಲಿ ನಮ್ಮನ್ನು ಹೊರಗಡೆ ಕಳಿಸಿದ್ರು. ನಮ್ಮ ಸಾಮಾನು, ಒರಿಜಿನಲ್ ಡಾಕ್ಯುಮೆಂಟ್ಸು ಎಲ್ಲನೂ ಆ ಮನೆ ಒಳಗಡೆನೇ ಇದೆ, ನಮ್ಮ ಹತ್ರ ಯಾವುದೂ ಇಲ್ಲ. ವಿತೌಟ್ ಅದ್ನಲ್ಲಿನೇ ನಾನು ಕೆಲಸ ಮಾಡಿಕೊಂಡು ಹೊರಗೆ ಜೀವನ ಮಾಡೋದಕ್ಕೆ ಹೊರಗಡೆ ಬಂದುಬಿಟ್ಟೆ. ಆಮೇಲೆ ಕೇಸ್ ರನ್ನಿಂಗ್ ಇರುವಾಗಲೇ ನಮ್ಮ ಮಿಸ್ಸಸ್ಗೆ ಮೈ ಹುಷಾರಿಲ್ಲ ಅಂತ ಡಾಕ್ಟ್ರ್ ಹತ್ರ ಕರ್ಕೊಂಡೋದೆ. ನಮ್ಮ ಮಿಸ್ಸಸ್ಗೆ ಕ್ಯಾನ್ಸರ್ ಎಫೆಕ್ಟ್ ಆಗಿತ್ತು. ಆ ಕ್ಯಾನ್ಸರೆಲ್ಲ ಕ್ಲಿಯರ್ ಮಾಡ್ಕೊಂಡು ಬರೋದಕ್ಕೆ ನಮ್ಮ ಇನ್ಸೂರೆನ್ಸ್ ಇದ್ಕೊಂಡು 2 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ. ನನಗೆ ಡಿಸಬಿಲಿಟಿ ಚೈಲ್ಡ್ ಇದ್ದಾರೆ. ಇವಾಗ without government permission B type ಅಂತ ಒಂದಿದೆ, B1 and B2, without council permission, without government permission demolition ಮಾಡಿದ್ದಾರೆ. ಆ ಡೆಮಾಲೇಷನ್ ಮಾಡಿರೋ ವೇಸ್ಟು ಮೆಟೀರಿಯಲನ್ನು ಶಿಫ್ಟ್ ಮಾಡೋದಕ್ಕೇನೋ ಗೌರ್ಮೆಂಟ್ ಹತ್ರ ಪರ್ಮಿಷನ್ ತೊಗೊಂಡಿಲ್ಲ. ಅದು ಎಷ್ಟೋ ಲಕ್ಷಾಂತರ ರೂಪಾಯಿ ಕಲ್ಲು ಪಬ್ಲಿಕ್ ಟ್ಯಾಕ್ಸ್ ಮನಿನ ವೇಸ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಪಬ್ಲಿಕ್ ಟ್ಯಾಕ್ಸ್ ಮನಿನ ಸೇವ್ ಮಾಡೋದಕ್ಕೆ ದಯವಿಟ್ಟು ನಾನು ನಮ್ಮನ್ನು ಕೇಳ್ತಾ ಇದ್ದೀನಿ. ಇದೇ ಇನ್ಸ್ಟಿಟ್ಯೂಟ್ನಿಂದ ಲಕ್ಷಾಂತರ ಜನಗಳು ಒಳ್ಳೆಯದಾಗಿ PhD certificate ಕೊಟ್ಟು ಕಳಿಸಿದ್ದಾರೆ. ಎಲ್ಲ free education, free lodging, free ಎಲ್ಲನೂ ಫ್ರೀಯಾಗಿ ಕೊಟ್ಟು. ಬಟ್ ಎಕ್ಸ್ಪೆಕ್ಟ್ ಕೃಷ್ಣಯ್ಯಗೆ ಮಾತ್ರ 1991ರಿಂದ ಟಿಲ್ ಡೇಟ್ವರೆಗೆ ಡಿಸ್ಕ್ರಿಮಿನೇಷನ್ ನಡೆದಿದೆ sir.
ಯಾಕೆ ಇದಕ್ಕೆಲ್ಲ ಯಾವ ಕಾರಣ?
IS administration, Minister of Statistics and National Commission, ಮೂರು ಜನ.
ಇವಾಗ ನೆಕ್ಸ್ಟ್ ನೀವು ಏನು ಮಾಡ್ತೀರಾ ಸರ್?
ನೆಕ್ಸ್ಟ್ ನಾನು ಹಂಗರ್ ಸ್ಟ್ರೈಕ್ ಕುಂತ್ಕೊಳ್ಳೋದಕ್ಕೆ ರೆಡಿಯಾಗಿದ್ದೀನಿ. ದಯವಿಟ್ಟು ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ. ನೀವು ಚೆನ್ನಾಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಆ ತಗೊಂಡೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಕೊಟ್ಬಿಟ್ಟು ನೆಕ್ಸ್ಟ್ ಮಂತ್ 10ನೇ ತಾರೀಕಿನಿಂದ ಹಂಗರ್ ಸ್ಟ್ರೈಕ್ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದೀನಿ.
ಹಾಂ, ಓಕೆ ಸರ್.
ಮಿನಿಸ್ಟ್ರಿ ಆಫ್ ಸ್ಟ್ಯಾಟಿಸ್ಟಿಕ್ಸ್ಗೆ ಕಳಿಸಿದ್ದೀನಿ. ಆಮೇಲೆ National Commission for Scheduled Caste ಡೆಲ್ಲಿಗೂ ಕಳಿಸಿದ್ದೀನಿ. ಬಟ್ ಅವ್ರ ಕಡೆಯಿಂದ ಯಾವ ಆನ್ಸರೂ ಬಂದಿರಲಿಲ್ಲ. ಆದ್ದರಿಂದ ನಾನು ಏನೂ ಮಾಡೋಕ್ಕಾಗಲಿಲ್ಲ. ಎಷ್ಟು ಖರ್ಚಂತ ಮಾಡೋದಂತ ನಾನು ಮಾಡೋಕ್ಕಾಗಲಿಲ್ಲ. ಆಮೇಲೆ ಕೋವಿಡ್ ಟೈಮ್ನಲ್ಲಿ ನಾನು ರಿಟೈರ್ಡ್ ಆದೆ. ಕೋವಿಡ್ ಟೈಮ್ನಲ್ಲಿ ರಿಟೈರ್ಡ್ ಆಗುವಾಗ ನಮಗೆ ಮನೆಯಿಂದ ಹೊರಗಡೆ ಬರಬಾರ್ದು, ಕ್ಯಾಂಪಸ್ನಿಂದ ಹೊರಗಡೆ ಬರಬಾರ್ದು ಅಂತ ಒಂದು ರೂಲ್ಸ್ ಇತ್ತು, ಸ್ಟ್ರಿಕ್ಟ್ ಆರ್ಡ್ರು. ಆ ಆರ್ಡ್ರಿನಿಂದ ನಾನು ಮನೆಗೆ ಬರೋಕ್ಕಾಗಲಿಲ್ಲ ಅಂತ ಒಂದು ವರ್ಷ ನಾನು ಸ್ಟೇ ಮಾಡೋದಕ್ಕೆ ಒಂದು ಆರ್ಡ್ರ್ ತಗೊಂಡಿದ್ದೆ. ನನಗೆ ಬಂದು ಒಂದು ಡಿಸಬಿಲಿಟಿ ಚೈಲ್ಡು ಆಪ್ರೇಷನ್ ಮಾಡಿರೋ ಹೆಂಡತಿ ಇತ್ತು. ಇದರಿಂದ ನನಗೆ ಒಂದು ವರ್ಷ ಟೈಮ್ ಕೊಡಿ ಅಂತ ಕೇಳಿದೆ. ಅದಕ್ಕೆ ಆಫೀಸ್ನಲ್ಲಿ ಡ್ಯಾಮೇಜ್ ರೆಂಟ್ ಅಂತ ಒಂದು ವರ್ಷಕ್ಕೆ 6,08,900 ರೂಪಾಯಿ, 902 ರೂಪಾಯಿ ಚಾರ್ಜ್ ಮಾಡಿದ್ದು. ಅದರಿಂದ ನಾನು ಕೋರ್ಟಿಗೆ ಹೋದೆ. ಬಟ್ ಕೋರ್ಟ್ನಿಂದ ಅವ್ರು ನಮಗೆ ನ್ಯಾಯ ಸಿಕ್ಕಲಿಲ್ಲ. ಆಮೇಲೆ ಡೂಪ್ಲೆಕ್ಸ್ ಮನೆ ಒಂದಿದೆ, ಕ್ವಾರ್ಟರ್ಸ್, ಸ್ಟಾಫ್ ಕ್ವಾರ್ಟರ್ಸು, ಅದು without ISI council, government of India permission ಇಲ್ಲದದು demolition ಮಾಡಿದ್ದಾರೆ. ಡೆಮಾಲೇಷನ್ ಮಾಡಿ ಅದಕ್ಕೆ ನಾನು ಒಂದು ಅರ್ಜಿ ಕೊಟ್ಟೆ. ಯಾರಿಗೆ? Chief vigilance officer, ministry of ಸ್ಟ್ಯಾಟಿಸ್ಟಿಕ್ಸ್ಗೆ. ಅವ್ರ ಕಡೆಯಿಂದ 3 ಲೆಟ್ರ್ ಬಂತು. ಬಟ್ 3 ಲೆಟ್ರ್ ಬಂದು 6 ತಿಂಗಳಾಗಿದೆ. 6 ತಿಂಗಳಿಂದ ನಮ್ಗೆ ಯಾವ ನ್ಯಾಯನೂ ಸಿಕ್ಕಲಿಲ್ಲ. ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡುವಾಗ ಇಲ್ಲಿ ರಿಜಿಸ್ಟರ್ಡ್ ಮಾಡಿ 3 ಲೆಟ್ರ್ ಕೊಟ್ಟು ಒಂದು ಲೆಟ್ರ್ ಕೊಟ್ಟೆ. 10ನೇ ತಾರೀಕು ಒಳಗಡೆ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಿ, ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ನೀವು ಪಬ್ಲಿಕ್ ದುಡ್ಡನ್ನು ಎಷ್ಟು ದುಡ್ಡನ್ನು ನೀವು ವೇಸ್ಟ್ ಮಾಡಿದ್ದೀರೋ ಅಷ್ಟನ್ನು ಪೇಪರ್ ಸ್ಟೇಟ್ಮೆಂಟ್, ಮೀಡಿಯಾ ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳಿದೆ. ಅವರು ಅದಕ್ಕೇನೂ ಕೊಟ್ಟಿಲ್ಲ. ಅದಕ್ಕೆ ನಾನು ಮೀಡಿಯಾ ಮಾಡ್ತಾಯಿದ್ದೀನಿ. ದಯವಿಟ್ಟು ಇದು ನನ್ನೊಬ್ಬನ ಪ್ರಾಬ್ಲಮ್ ಇಲ್ಲ, ಈ ಸೊಸೈಟಿನಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿಗೂ ಇದು ಪ್ರಾಬ್ಲಮ್ಮೇ. ಎಲ್ಲರೂ ಟ್ಯಾಕ್ಸ್ ಪೇ ಮಾಡೋರೆ. ಈ ಟ್ಯಾಕ್ಸ್ ಪೇ ಮಾಡೋರು ನ್ಯಾಷನಲ್ ಕಮಿಷನ್ ಆಗಲಿ, ಮಿನಿಸ್ಟ್ರಿ ಆಫ್ ಸ್ಟ್ಯಾಟಿಸ್ಟಿಕ್ಸ್ ಆಗಲಿ, ISI ಆಗಲಿ, ಎಲ್ಲದಕ್ಕೆ ಪಬ್ಲಿಕ್ ದುಡ್ಡಿನಿಂದನೇ ಅವ್ರು ಹೋಗೋದು. ಪಬ್ಲಿಕ್ ದುಡ್ಡನ್ನು ಇವರು ಫುಲ್ ಎಂಜಾಯ್ಮೆಂಟ್ ಮಾಡಿಕೊಂಡು ಲಕ್ಷಾಂತರ ಜನಕ್ಕೆ ಒಳ್ಳೇದು ಮಾಡಿದ್ದಾರೆ ಇನ್ಸ್ಟಿಟ್ಯೂಟ್ನಿಂದ. ಬಟ್ ನನಗೆ 1991ರಿಂದ ಈ ದಿನವರೆಗೆ ನಮಗೆ ನ್ಯಾಯನೇ ಸಿಕ್ಕಿಲ್ಲ. ಅದರಿಂದ ದಯವಿಟ್ಟು ನೀವು ಇದನ್ನು ಪೇಪರ್ನಲ್ಲಿ ಹಾಕಿ ಮೀಡಿಯಾನಲ್ಲಿ ತೋರಿಸಿದ್ರೆ ನಾನು ಬಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ನೆಕ್ಸ್ಟ್ ಮಂತ್ 10th ಹಂಗರ್ ಸ್ಟ್ರೈಕು ಆಫೀಸ್ ಹತ್ರ ಕುತ್ಕೋಬೇಕಂತ ಇದ್ದೀನಿ. ದಯವಿಟ್ಟು ಇದನ್ನು ಒಂದು ಹೆಲ್ಪ್ ಮಾಡಿ ನಮಗೆ.
ಹಾಂ.
ನನ್ನ ಹೆಸರು ಎ. ಕೃಷ್ಣಯ್ಯ. ನಾನು ಕೆಲಸ ಮಾಡ್ತಾ ಇರೋದು ಇಂಡಿಯನ್ ಸ್ಟಾಟಿಸ್ಟಿಕಲ್ ಇನ್ಸ್ಟಿಟ್ಯೂಟ್ನಲ್ಲಿ. ಕೋವಿಡ್ 2020 ಏಪ್ರಿಲ್ನಲ್ಲಿ ನಾನು ರಿಟೈರ್ಡ್ ಆದೆ. ಕೋವಿಡ್ ಟೈಮ್ನಲ್ಲಿ ಹೊರಗಡೆ ಬರಬಾರ್ದಾಯಿತು. ನಾನು ಹೊರಗಡೆ ಬರೋಕ್ಕಾಗೋದಿಲ್ಲ ಅಂತ ನಾನು ಒಂದು ವರ್ಷ ಟೈಮ್ ತಗೊಂಡೆ. ಒಂದು ವರ್ಷಕ್ಕೆ 6,08,902 ರೂಪಾಯಿ ಡ್ಯಾಮೇಜ್ ರೆಂಟ್ ಅಂತ ಕಟ್ಟಿದರು. ನಮಗೆ ಅಷ್ಟು ರೆಂಟ್ ಹಾಕಿದ್ದಾರೆ. MTSಗೆ 5 ವರ್ಷ ಕ್ವಾರ್ಟರ್ಸ್ ಕೊಟ್ಟಿದ್ದಾರೆ. ಅವ್ರಿಗೆ ಮಾತ್ರ 2,100 ರೂಪಾಯಿ ಕೊಟ್ಟಿದ್ದಾರೆ ರೆಂಟ್ ಅಂತ. ನಮಗೆ ಈ ಥರ ಹಾಕಿದ್ದಾರೆ ಎಂಪ್ಲಾಯೀಸ್ಗೆ. ಆಮೇಲೆ ಒಂದು B10, B1, B2 demolition ಮಾಡಿ ಡೂಪ್ಲೆಕ್ಸ್ ಮನೆಯನ್ನು without government permission ISI council ಅಂದರೆ ಇಂಡಿಯನ್ ಸ್ಟಾಟಿಸ್ಟಿಕಲ್ ಇನ್ಸ್ಟಿಟ್ಯೂಟ್ನಲ್ಲಿ ಕೌನ್ಸಿಲ್ ಅಂತ ಇದೆ. ಆ ಕೌನ್ಸಿಲ್ನಲ್ಲಿ ಚೇರ್ಮನ್ ದೊಡ್ಡವರು. ಆ ಚೇರ್ಮನ್ ಬಂದು ಮಿನಿಸ್ಟ್ರಿ ಆಫ್ ಸ್ಟ್ಯಾಟಿಸ್ಟಿಕ್ಸ್ನಿಂದ ಅಲ್ಲಿಗೆ ಬಂದು ಮೇಂಟೆನೆನ್ಸ್ ಮಾಡ್ತಾರೆ. ಪಬ್ಲಿಕ್ ದುಡ್ಡನ್ನು ಅಲ್ಲಿಂದ ISI ಕೊಡ್ತಾರೆ. ಬಟ್ ಅದಕ್ಕೆ ಸುಮಾರು ಒಂದು 5ರಿಂದ 6 ಕೋಟಿ ರೂಪಾಯಿ ಬಾಡಿಗೆ ಬರ್ಬೋದು. 10 ವರ್ಷ ವ್ಯಾಲ್ಯೂ ಬಿಲ್ಡಿಂಗ್ನ ವಿತೌಟ್ ಗೌರ್ಮೆಂಟ್ ಪರ್ಮಿಷನ್ ಡೆಮಾಲಿಷನ್ ಮಾಡಿದ್ದಾರೆ. ಇವಾಗ ಅದು ನಾನು ಕೇಳೋಕ್ಕೆ ಹೋದರೆ ಅದಕ್ಕೆ ನಿನಗೆ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಡ್ಮಿನಿಸ್ಟ್ರೇಷನ್ನು. ನಮಗೆ ನಮ್ಮ ಸಾಮಾನು, ಆಮೇಲೆ ನಮ್ಮ ಬಟ್ಟೆ ಎಲ್ಲನೂ ಒಳಗಡೆನೇ ಇದೆ. ಎಲ್ಲ ಡಾಕ್ಯುಮೆಂಟು ನಿಮಗೆ ಕೊಟ್ಟಿರೋದ್ನಲ್ಲಿ ಎಲ್ಲನೂ ಇದೆ ಸರ್. ದಯವಿಟ್ಟು ಇದು ಎಲ್ಲ ಪಬ್ಲಿಕ್ಕಿಗೆ ಗೊತ್ತಾಗಬೇಕು. ಈ ಥರ ನಮ್ಮ ಪಬ್ಲಿಕ್ ದುಡ್ಡನ್ನ ISI ಅವರು, Ministry of Statistic National Commission ಯಾವುದನ್ನು ಯಾವ ಕೆಲಸನೂ ಮಾಡೋದಿಲ್ಲ. ಬಟ್ ಟ್ಯಾಕ್ಸ್ ಅಂತ ಮಾತ್ರ ತಗೋತಾ ಇದ್ದಾರೆ.